ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಮೇಶ್ ಗುರು ಅಂತ. ನಾವು ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕಿನ ಚಿಮ್ಮಡ ಗ್ರಾಮದ ಯುವಕ. ನಾನು ಇವತ್ತು ಇದನ್ನು ಹರೀಶ್ ಸರ್ ಮಾರ್ಗದರ್ಶನ ಮೂಲಕ ಅರಿಶಿನ ಬೆಳೆದಿದ್ದೀನಿ. ಇದು ಬಂದು ಜೂನ್ ಒಂದನೇ ತಾರೀಕು ಇದನ್ನು ನಾಟಿ ಮಾಡಿದ್ದು ಮಾಡಿದ್ದೀವಿ. ಇದು ಮೊದಲು ಇದ್ರ P H eight point two ಬಂದಿತ್ತು. ಬ ಆಮೇಲೆ ಸರ್ ಹೇಳಿದಾಗೆ ಇದಕ್ಕೆ ಐವತ್ತು ಕೆ ಜಿ ಸಲ್ಫರ್ ಬೆಡ್ ಮೇಲೆ ಕೊಟ್ಟು ನಾಟಿ ಮಾಡಿದ್ವಿ. ಈಗ ತುಂಬ ಚೆನ್ನಾಗಿ ಬಂದಿದೆ. ಈಗ ಕಳೆದ ಎರಡು ಮೂರು ವರ್ಷದಿಂದ ನಮಗೆ ಈಗ ಇಳುವರಿಯಲ್ಲೂ ಚೆನ್ನಾಗಿ ಅನಿಸಿದೆ ಸರ್ ಮಾರ್ಗದರ್ಶನ ಮೂಲಕ.
ಜೈ ಶ್ರೀರಾಮ್.
ಈ ಥರ ನೋಡ್ಬೋದು ನೀವು. ಟೋಟಲಿ ಏಳು ಎಕರೆ ಹತ್ತು ಗುಂಟೆ ಇದೆ ನಮ್ಮದು. ಮತ್ತು ಕೊಳರೋಗದ್ದು ಸಮಸ್ಯೆ ತುಂಬ ಕಾಡ್ತಾಯಿತ್ತು ನಮಗೆ. ಕೊಳರೋಗ ನಿರ್ವಹಣೆ ಈಗ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ. ಈಗ ಮೊದಲು ಕೊಳರೋಗ ಬಂದ ಮೇಲೆ ನಮಗೆ ಸಾಂಗ್ಲಿ ಮಾರ್ಕೆಟಲ್ಲಿ ರೇಟೇ ಸಿಗ್ತಿರ್ಕಿಲ್ಲ. ಈ ಎರಡು ದಿವಸದಿಂದ ಸ್ವಲ್ಪ ರೇಟ್ ಚೆನ್ನಾಗಿ ಆಗ್ತಾಯಿದೆ. ಈ ಸಲ ನಮ್ಮದು ಅರಿಶಿನ ಫಸ್ಟ್ನೇ ಕಲ್ಮೆ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರು ಮಾರಿದೆ. ಎರಡನೇ ಕಲ್ಮು ಹತ್ತೊಂಬತ್ತು ಸಾವಿರದ ಎರಡು ನೂರು, ಚೂರು ಬಂದುಬಿಟ್ಟು ಹದಿನೇಳುವರೆ ಸಾವಿರ, ಮತ್ತು ಗಂಟು ಅರಿಶಿನ ಅಂತ ಕರಿತೀವಿ ನಮ್ಮಲ್ಲಿ, ಅದು ಹದಿನಾರು ಸಾವಿರ ಮಾರಿದೆ.